ಇವತ್ತಿನ ಜನತಾದಳದ ಆಡಳಿತ ಈಗಲೂ ಸಹ ಜನರ ಮನಸ್ಸಲ್ಲಿ ಅಚ್ಚುಳದೆ ಉಳಿದಿದೆ. ಬಹುಶಃ ಅದಕ್ಕೆ ಸರಿಯಾದ ಅಲ್ಲಲ್ಲೇ ನಮಗೆ ಅಭ್ಯರ್ಥಿಗಳು ಸಿಕ್ಕಲ್ಲಿ ಖಂಡಿತ ಮುಂದಿನ ದಿನದಲ್ಲಿ ಜನತಾದಳ ಏಕೈಕವಾಗಿ ಪಕ್ಷ ಹೊರಹೊಮ್ಮುವಂಥ ಶಕ್ತಿ ಇರ್ತಕ್ಕಂಥದ್ದೇ. ಆದರೆ ನಮ್ಮ ಪಕ್ಷದ ದುರದೃಷ್ಟನೋ ಏನೋ ಅಲ್ಲಲ್ಲೇ ಸರಿಯಾದ ಒಂದು ಅಭ್ಯರ್ಥಿಗಳ ಕೊರತೆ ನಿಜಕ್ಕೂ ನಮಗಿದೆ, ಇಲ್ಲ ಅಂತ ನಾವು ಅದನ್ನ ಹಲ್ಲುಗಳಿಯಕ್ಕೆ ಆಗೋದಿಲ್ಲ. ಆ ನಿಟ್ಟಿನಲ್ಲೇ ಇವತ್ತು ನಿಖಿಲ್ ಅವರು ಹೆಚ್ಚಿನ ಒಂದು ಜವಾಬ್ದಾರಿ ತೆಗೆದುಕೊಂಡು ಹೊರಟಿದ್ದಾರೆ. ಹೋದ ಕಡೆಗೆಲ್ಲ ಸಹಜ, ಆ ಕಡೆ ಹೋದ ಕಡೆಗೆಲ್ಲ ಅವರು ಒಳ್ಳೆ ರೀತಿಯ ಒಂದು ಅದ್ಧೂರಿಯಾದ ಸ್ವಾಗತ ಮಾಡೋದ್ರ ಜೊತೆಗೆ ಒಳ್ಳೆ ಕಾರ್ಯಕ್ರಮವನ್ನು ಮಾಡಿ ಚಾಲನೆಯನ್ನು ಕೊಟ್ಟು ಪಕ್ಷದ ಏನು ಮುಖಂಡರು ಕಾರ್ಯಕರ್ತರಿಗೆ ಒಂದು ರೀತಿಯ ಹೊಸ ಹುರುಪು ತುಂಬತಕ್ಕಂತಹ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ನಮ್ಮ ಪಕ್ಷ ಅಧಿಕಾರದಲ್ಲಿದ್ದಾಗೆಲ್ಲ ಯಾವ್ಯಾವ ರೀತಿ ನಮ್ಮ ಮಾಜಿ ಪ್ರಧಾನಿಗಳಾದಂಥ ಸನ್ಮಾನ್ಯ ದೇವೇಗೌಡರು ಸೆಂಟ್ರಲ್ ಅಲ್ಲಿ ಪ್ರೈಮ್ ಮಿನಿಸ್ಟರ್ ಇದ್ದಾಗ ಅವ್ರು ಕೊಟ್ಟಿರ್ತಕ್ಕಂತಹ ಕಾರ್ಯಕ್ರಮಗಳು ಏನೇ ಏನೇ ಇದ್ರೂ ಅದು ಸಂಪೂರ್ಣವಾಗಿ ರೈತರಿಗೆ ಸಂಬಂಧಪಡ್ತಕ್ಕಂಥ ನೀರಾವರಿ ಇರ್ಬೋದು, ಸಾಕಷ್ಟು ಶುಗರ್ ಫ್ಯಾಕ್ಟ್ರಿಗಳಿಗೆಲ್ಲ ಲೈಸೆನ್ಸ್ ಇಶ್ಯೂ ಮಾಡಿದ್ರು ಆ ಸಂದರ್ಭದಲ್ಲಿ, ಅದೆಲ್ಲ ರೈತರಿಗೆ ಸಂಬಂಧಪಟ್ಟಂತೆ. ಇವತ್ತು ಶುಗರ್ ಇದ್ರದ್ದು ಇಲ್ಲ ಅಂತ ಹೇಳಿದ್ರೆ ಕಬ್ಬು ಬೆಳೆದಿರೋ ರೈತರು ಬೀದಿಗೆ ಬರ್ತಾ ಇದ್ರು. ಇದನ್ನೆಲ್ಲ ಮನಗಂಡು ರೈತರಿಗೆ ಎಲ್ಲೆಲ್ಲಿ ಯಾವ್ಯಾವ ಎಲ್ಲಿ ಸಾಧ್ಯ ಆಗುತ್ತೋ ಎಲ್ಲ ದೃಷ್ಟಿಯಲ್ಲೂ ಅವರಿಗೆ ಅನುಕೂಲ ಮಾಡ್ತಕ್ಕಂಥದ್ದನ್ನ ನೀರಾವರಿ ಪೈಪ್ಗಳಿರ್ಬೋದು, ಟ್ರ್ಯಾಕ್ಟರ್ಗೆ ಮತ್ತು ಟಿಲ್ಲರ್ಗಳಿಗೆ ಸಬ್ಸಿಡಿಗಳಿರ್ಬೋದು, ಸೆಂಟ್ರಲ್ ಗೌರ್ಮೆಂಟಿಂದ ಅವುಗಳಿಗೂ ಸಹ ಒಂದು ಸಬ್ಸಿಡಿ ಮೂಲಕ ಹನಿ ನೀರಾವರಿ ಮಾಡ್ತಕ್ಕಂಥ ಇವೆಲ್ಲವನ್ನು ಯೋಜನೆ ಬರೀ ಕೇವಲ ಅವರು ಆ ಮಟ್ಟಕ್ಕೆ ಅಲ್ಲಿ ಹೋಗಿ ಪ್ರಧಾನಮಂತ್ರಿ ಆಗಿದ್ದೇ ನಮ್ಮ ಕರ್ನಾಟಕದ ಒಂದು ಅದೃಷ್ಟ. ಅದನ್ನ ಅವರು ಸರಿಯಾಗಿ ನಿಭಾಯಿಸಿ ಕರ್ನಾಟಕದ ವ್ಯಕ್ತಿಯಲ್ಲಿರ್ತಕ್ಕಂಥ ಶಕ್ತಿಯ ಪ್ರದರ್ಶನ ಚೆನ್ನಾಗಿ ಮಾಡಿ ನೋಡಿ ಬರಬೇಕು. ಇದು ನಮ್ಮ ನಾನು ಏನು ಜನಗಳಿಗೆ ನಾನು ಮಾತು ಕೊಟ್ಟಿದ್ದೀನಿ, ಆ ಮಾತು ಉಳಿಸ್ಬೇಕು ಅಂತ ಹೇಳಿ ಅವರು ಸಾಕಷ್ಟು ಪ್ರಯತ್ನ ಪಟ್ಟು ಇಪ್ಪತ್ತೈದು ಸಾವಿರ ಕೋಟಿಯಷ್ಟು ಸಾಲವನ್ನು ಮನ್ನಾ ಮಾಡೋದ್ರಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸ್ಕೊಂಡ್ರು. ಬಹುಶಃ ಆ ಸಂದರ್ಭದಲ್ಲಿ ಪಕ್ಷದವರಿಗೆ ಆ ಇಲ್ಲ ನಮ್ದು ಅಧಿಕಾರ ಬಂದಾಗೆಲ್ಲ ಸ್ವಲ್ಪ ನೋಡ್ಬೇಕಿತ್ತು, ನಮ್ಗಳಿಗೇನೋ ಸಣ್ಣ ಪುಟ್ಟ ಅಧಿಕಾರ ಕೊಡ್ಬೇಕಿತ್ತು ಅನ್ನೋ ಭಾವನೆ ನಮ್ಮಲ್ಲೆಲ್ಲರಲ್ಲೂ ಇತ್ತು. ಆದ್ರೆ ಅಲ್ಲಿರ್ತಕ್ಕಂಥ ಹೊಂದಾಣಿಕೆ ಕೊರತೆಯಿಂದ ಇವ್ರ ಫೈಲ್ಗಳು ಹೋದ್ರೆ ಅಲ್ಲಿ ಸೈನ್ ಆಗ್ತಿರ್ಲಿಲ್ಲ, ಅವ್ರ ಕಡೆಯಿಂದ ಈ ಕಡೆ ಬಂದ್ರೆ ಸೈನ್ ಆಗ್ತಿರ್ಲಿಲ್ಲ. ಇದು ಹೊಂದಾಣಿಕೆ ಕೊರತೆ ಇರೋದ್ರಿಂದ ಅದಾಗ್ಲಿಲ್ಲ. ಬಟ್ ಅದು ಇನ್ನರಲ್ಲಿ ಏನಿತ್ತು ಅನ್ನೋದು ಜನಗಳಿಗೆ ಗೊತ್ತಾಗಲ್ಲ, ಮುಖಂಡರುಗಳಿಗೂ ಕಾರ್ಯಕರ್ತರಿಗೂ ಇಲ್ಲ ಅಲ್ಲ ಅಲ್ಲಲ್ಲಿ ಆ ಊರಲ್ಲಿ ಇರ್ತಕ್ಕಂಥವ್ರಿಗೆ ಗೊತ್ತಿರೋದಿಲ್ಲ. ಆ ಸಮಸ್ಯೆನ ಎಲ್ಲ ಅವರು ನುಂಗ್ಕೊಂಡು ನಾನೇನಪ್ಪ ಮಾತು ಕೊಟ್ಟಿದ್ದೆ, ನಾನು ಎಷ್ಟು ದಿವಸ ಇರ್ತೀನೋ ಅಧಿಕಾರದಲ್ಲಿ ಗೊತ್ತಿಲ್ಲ, ಹೊಂದಾಣಿಕೆ ಎಷ್ಟು ದಿವಸ ಇರುತ್ತೋ ಇರುತ್ತೋ, ನಾನು ರೈತರ ಸಾಲ ಮನ್ನಾ ಮಾಡ್ಬಿಟ್ಟು ಹೋಗ್ಬೇಕು ಅನ್ನೋ ಭಾವನೆಯಿಂದ ಅವರು ಇಪ್ಪತ್ತೈದು ಸಾವಿರ ಕೋಟಿಯಷ್ಟು ಸಾಲವನ್ನು ಮನ್ನಾ ಮಾಡಿದ್ರು. ಅದರಲ್ಲಿ ಅದು ಸಕ್ಸಸ್ ಆದ್ರು. ಆದ್ರೆ ಜನಗಳು ಯೋಚನೆ ಮಾಡ್ಬೇಕು. ಮತ್ತು ನಂತರದಲ್ಲಿ ಪಂಚ ನಮ್ಮ ಪಂಚತಂತ್ರದ ಎಂಥದ್ದು ಒಂದು ಐದು ಇದನ್ನ ಹಾಕೊಂಡಿದ್ರು. ಪಂಚರಥ ಯಾತ್ರೆ ನಮ್ಮಲ್ಲೆಲ್ಲ ಬಂದಿತ್ತು. ನಾವೆಲ್ಲ ಆ ಸಂದರ್ಭದಲ್ಲಿ ನಾವೆಲ್ಲರೂ ಬಂದು ಭಾಗವಹಿಸಿ ಅದನ್ನ ಯಶಸ್ವಿಯಾಗಿ ನಡೆಸ್ಕೊಟ್ವಿ. ಇಡೀ ಕರ್ನಾಟಕದಲ್ಲೇ ಓಡಾಡಿದ್ರು ಅವರು, ಹಗಲು ರಾತ್ರಿ ಅಂತ. ಆದ್ರೂ ಸಹ ಜನಗಳು ಯಾರ ಅವಶ್ಯಕತೆ ಇದೆ ರಾಜ್ಯಕ್ಕೆ ಅನ್ನೋದನ್ನ ಇನ್ನೂವರೆಗೂ ನಮ್ಮ ಕರ್ನಾಟಕದ ಜನತೆಗೆ ಬಹುಶಃ ಅರ್ಥ ಆಗಿದೆಯೋ ಇಲ್ವೋ, ಅಥವಾ ಎಲ್ಲೋ ಒಂದ್ ಕಡೆಗೆ ನಮ್ಮಲ್ಲಿ ಇರ್ತಕ್ಕಂಥ ಆಯಾ ಯಾವ ಯಾವ ಜಿಲ್ಲೆಯಲ್ಲಿ ಯಾರು ಹೈಯೆಸ್ಟ್ ಮೆಂಬರ್ಶಿಪ್ ಆಗಿದೆ ಆಲ್ರೆಡಿ ಅಂತೇಳಿ, ಹೈಯೆಸ್ಟ್ ಮೆಂಬರ್ಶಿಪ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿರ್ತಕ್ಕಂಥ ಆಸಕ್ತಿ ಯುವಕರಿಗಿರ್ಬೋದು, ಮತ್ತು ಜ ಬಹುಶಃ ಕೆಲವೊಂದು ಜನಗಳಿಗೆ ಇಷ್ಟ ಇರುತ್ತೆ, ಹೌದು ನಾನು ಒಂದು ಮೆಂಬರ್ಶಿಪ್ ತಗೊಳ್ಬೇಕು ಅಂತ ಹೇಳಿ. ಆದರೆ ಮೊಬೈಲಲ್ಲಿ ಮಾಡ್ತಕ್ಕಂಥದ್ದು ಗೊತ್ತಿರೋದಿಲ್ಲ ಸರಿಯಾಗಿ. ಅದನ್ನ ತಾವು ಹೋಗಿ ಕುತ್ಕೊಂಡು ಸಂಜೆ ಹೊತ್ತು ಒಂದು ಅರ್ಧ ಗಂಟೆ ಅವ್ರವ್ರ ಮೊಬೈಲ್ ಇಸ್ಕೊಂಡು, ನೋಡಪ್ಪ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನಿಮಗೆ ನಾನು ಮೆಂಬರ್ಶಿಪ್ ಮಾಡಿಸ್ಕೊಡ್ತೀನಿ, ಮೊಬೈಲಲ್ಲಿ ಆಗುತ್ತೆ ಅಂತೇಳಿ. ಖಂಡಿತ ಎಲ್ಲರೂ ಅದಕ್ಕೆ ಸ್ಪಂದಿಸ್ತಾರೆ. ಅದು ನಾವು ಯಾರಿಗೂ ಹೋಗಿ ಕೇಳಲಿಲ್ಲ, ಅಪ್ರೋಚ್ ಮಾಡಲಿಲ್ಲ. ನಮ್ಮಲ್ಲಿ ಆಯಾ ಗ್ರಾಮದಲ್ಲಿ ಆಯಾ ಗ್ರಾಮದಲ್ಲಿ ಇರ್ತಕ್ಕಂಥ ನಮ್ಮ ಪ್ರಮುಖರು ಮುಖಂಡರು ಆ ಕೆಲಸ ಮಾಡದಿದ್ರೆ ಅದು ಸಕ್ಸಸ್ ಆಗೋದಿಲ್ಲ. ಅದನ್ನ ಫಸ್ಟು ಇದು ನನ್ನ ಕೆಲಸ ಅಲ್ಲ, ನಾನು ದೊಡ್ಡವನು, ಇದು ನನ್ನ ಕೆಲಸ ಅಲ್ಲ, ನಾನು ಸಣ್ಣವನು ಅಂತ ಕುತ್ಕೊಂಡ್ಬಿಟ್ರೆ ಪಕ್ಷ ಯಾವತ್ತೂ ಸಂಘಟನೆ ಆಗೋಕ್ಕೆ ಸಾಧ್ಯ ಇಲ್ಲ. ಸಣ್ಣವರಿಂದ ಹಿಡಿದು ದೊಡ್ಡವರಿಂದ ಹಿಡಿದು ಬೀದಿಗೆ ಬಂದು ನಿಂತ್ಕೊಂಡ್ರೆ ಮಾತ್ರ ಪಕ್ಷ ಸಂಘಟನೆ ಆಗುತ್ತೆ. ಅದೊಂದು ಜವಾಬ್ದಾರಿ ನಮ್ಮ ಪಕ್ಷದವ್ರು ಎಲ್ಲರೂ ಕಲ್ತ್ಕೊಳ್ಬೇಕಾಗತ್ತೆ. ನನ್ನ ಅನುಯಾಯಿಗಳು ಎಲ್ಲರೂ ಸೇರ್ಕೊಂಡು ನಾನು ಹೇಳ್ತಾ ಇರೋದು, ಆ ನಿಟ್ಟಿನಲ್ಲಿ ಎಲ್ಲರೂ ಕಾರ್ಯಪ್ರವೃತ್ತರಾಗಲೇಬೇಕು. ಆದ್ರೆ ಮಾತ್ರ ಏನು ನಾವು ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಕಾಣ್ತಕ್ಕಂಥ ಆಗಲಿ, ಅದಕ್ಕೆ ತಾವೆಲ್ಲರೂ ಶ್ರಮ ವಹಿಸ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಬಿ ಎಸ್ ಎಲ್ನ ಹಿಂದೆ ನಮ್ಮ ಮಾಜಿ ಪ್ರಧಾನಿಗಳು ದೇವೇಗೌಡರಿದ್ದಾಗ, ನಮ್ಮ ದೇವ ಅಪ್ಪಾಜಿ ಗೌಡರಿದ್ದಾಗ ಅವಾಗ ಶಾಸಕರು ಅವ್ರ ಪಾಪ ಹಗಲೆಲ್ಲ ಓಡಾಡಿ ಅದನ್ನ ಅವ್ರನ್ನ ಕರ್ಕೊಂಡು ಬಂದು ಅಲ್ಲಿಂದ ಒಂದಿಷ್ಟು ಅನುದಾನ ಕೊಟ್ಟು ಮರುಜನ್ಮ ಅದಕ್ಕೆ ಕೊಟ್ಟಿದ್ರು. ಈಗ ಮತ್ತೆ ಆ ಕಾಲ ಬಂದಿದೆ. ಇವತ್ತು ನಮಗೆ ಕುಮಾರಣ್ಣನೇ ಸಂಬಂಧಪಡ್ತಕ್ಕಂಥ ಮಂತ್ರಿಗಳು ಸೆಂಟ್ರಲ್ ಅಲ್ಲಿ ಇರೋದ್ರಿಂದ ಅದನ್ನ ಪದೇ ಪದೇ ನಮ್ಮ ಶಾರದಾ ಅಪ್ಪಾಜಿಗೌಡರು ಸಹ ಅವ್ರಿಗೆ ಭೇಟಿಯಾಗಿ ಇದು ನಮ್ಗೆ ಆಗ್ಲೇಬೇಕು ಅನ್ನೋ ಕನಸು ಅವರು ಸಹ ಒತ್ತಾಸೆ ಅವರಿಗೆ ತೋರಿಸಿ, ಅವ್ರಿಗೂ ಇಂಟ್ರೆಸ್ಟ್ ಇದೆ. ಬಹುಶಃ ಕರ್ನಾಟಕದವ್ರು ಏನಾದರೂ ಮಾಡಲಿ, ಕರ್ನಾಟಕದ ಸರ್ಕಾರ ನಮ್ಗೆ ಇದಕ್ಕೆ ಅಪ್ರೋಚ್ ಮಾಡಲಿ ಬಿಡಲಿ, ಬಟ್ ನನ್ನ ಕರ್ನಾಟಕ ನಾನು ನನ್ನ ಕೆಲಸ ನಾನು ಮಾಡ್ತೀನಿ ಅನ್ನೋ ಭಾವನೆಯಲ್ಲಿ ಕುಮಾರಣ್ಣ ಇವತ್ತಿದ್ದಾರೆ. ಅದನ್ನೆಲ್ಲ ನಾವೆಲ್ಲ ಸದುಪಯೋಗ ಪಡಿಸ್ಕೊಳ್ಬೇಕಾಗತ್ತೆ ನಮ್ಮ ಜಿಲ್ಲೆಯಲ್ಲಿ.